ಮಲ್ಕಾರ ಸಿದ್ಧನ ಮೇಲೆ ಉಪವಾಸ ಮಾಡಿದಂತ ಹೇಳಿ ಹಂಗ, ಹಿಂದ ಹೋಗಿ ಉಂಡಿ ಹಂಗ. ಈ ಅದೇ ಮಲ್ಕಾರ ಸಿದ್ಧರ ಮೇಲ ಉಪವಾಸ ಮಾಡ್ತಂದವ ನೀವು ಹ್ಯಾಂಗ ಉಂಡ್ರಿ ಬಸ್ನಾಳದವರು?
ಹಾ ಹಾ ಹೆಂಗ ಉಂಡಿರಿ?
ಅಂದಿ ಏನು ತಿಳಿದು ಉಂಡಿ ಏನು ತಿಳಿದು ಹೇಳು, ಮಂಗಳಾರತಿ ಮಾಡು. ಪ್ರಥಮದಲ್ಲಿ ಬಂದು ಶ್ರೀ ಗುರು ರೇವಣ ಸಿದ್ದೇಶ್ವರನ
ಅದು
ಅಡಿದಾವರಿಗಳಿಗೆ ಕೋಟಿ ಕೋಟಿ ಭಕ್ತಿ ನಮನಗಳನ್ನ ಸಮರ್ಪಿಸಿಕೊಂಡು
ಸಮರ್ಪಿಸಿಕೊಂಡು
ಆತನ ಪರಮಶಿಷ್ಯನಾಗಿರ್ತಕ್ಕಂಥ
ಇವ್ರ ಯಾರಿಗೌಡ್ರ?
ಯಾವ ವಿಜಯಪುರ ಜಿಲ್ಲಾ ಚಡಚಣ ತಾಲೂಕಿನ ಸುಕ್ಷೇತ್ರ ಶಿರಾಡೋಣ ಪುಣ್ಯ ಭೂಮಿಯಲ್ಲಿ ವಾಸಗೊಂಡಿರ್ತಕ್ಕಂಥ ಒಡೆಯ
ಯಾರಿಪ್ಪ ನನ್ನಪ್ಪ?
ಅಲ್ಲದವು ಗಾಡ ದೇವರ, ಶಿವಕಮುನಿ ದೇವರ, ಗಾಜಿಕೋರ ದೇವರ, ಗಾರುವಿದ್ಯಾ ದೇವರ, ಗಂಗಾರ ಗಣ್ಣ ಗುಂಗಾರ ಕೂದಲ ಹೊನ್ನ ಹೊಂಕಳ ಬಂಗಾರ ಕಿವಿ ಝಿಳಿಯಿರ್ತಕ್ಕಂಥ
ಹೌದು, ಹಾ
ಹರಿಯುವ ಹಾವಿನ ಗಂಡ ಉರಿಯುವ ಕಿಚ್ಚಿನ ಗಂಡನಾಗಿರ್ತಕ್ಕಂಥ ಶಿವಸಿದ್ಧ ಬೀರದೇವರ ಪವಿತ್ರ ಪಾದರಿಂದಕ್ಕೆ ಕೋಟಿ ಕೋಟಿ ಭಕ್ತಿ ನಮನಗಳನ್ನು ಸಮರ್ಪಿಸಿಕೊಂಡು
ಸಮರ್ಪಿಸಿಕೊಂಡು
ಬಾರಮತ್ತಿಗೌರು ತುಕ್ಕಾಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯ ಒಡಲೋಳು ಜನಿಸಿ ಬಂದಿರ್ತಕ್ಕಂಥ
ಹೌದು, ಯಾರಿಪ್ಪ ನನ್ನಪ್ಪ?
ಎಣಕಿ ಗ್ರಾಮದಲ್ಲಿ ಇಂಬ ತಾಗ ನೋಡಿ ನೆಲಗೊಂಡಿರ್ತಕ್ಕಂಥ ಒಡೆಯ ಎಣಕಿ ಜಕ್ರಾಯ ಮುತ್ತನ ಪವಿತ್ರ ಪಾದರಂದಕ್ಕೆ ಕೋಟಿ ಕೋಟಿ ಭಕ್ತಿ ನಮನಗಳನ್ನು ಹೇಳಿ
ಹೌದು, ಹೇಳಿ
ಅದೇ ಬಾರಮತಿ ಗೌಡರ ದ್ವಿತೀಯ ಪುತ್ರನಾಗಿರ್ತಕ್ಕಂಥ
ಇವ್ರ ಯಾರಿಗೌಡ್ರ?
ಗಾಡಿದ್ದ ಗುರುವಿಗೆ ಬೇಡಿದ್ದ ಹುಲಿಗಿನ್ನವನ ತಂದುಣಿಸಿ ವರ್ಷಕ್ಕೊಮ್ಮೆ ಮುಂಡಾಸು ಪಡೆದಿರ್ತಕ್ಕಂಥ ಮಾಯೇಪುರ ಮಾಳಿಂಗರಾಯ, ಚಿಲ್ಗೇನಿ ಮಾಳಿಂಗರಾಯ, ಮನಿಗೇನಿ ಮಾಳಿಂಗರಾಯ, ಮನ್ಯಾ ಮಾಳಿಂಗರಾಯ,
ಆ ಹೌದು ಹೌದು,
ಕರೆ ಹುಲಿ ಮಾಳಿಂಗರನ ಕತ್ತು ಗತ್ತಿಗೆ ಮುತ್ತಿನ ಗತ್ತಿಗೆ ಕೋಟಿ ಕೋಟಿ ಭಕ್ತಿ ನಮನಗಳನ್ನ ಹೇಳಿ
ಹೇಳಿ ಹೇಳಿ.
ವಿಜಯಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ
ಯಾವದ್ರಿಪ್ಪ ಗ್ರಾಮ?
ಉತ್ನಾಳ ಗ್ರಾಮದಲ್ಲಿ ಇಂಬ ಜಾಗ ನೋಡಿ ನೆಲೆಗೊಂಡಿರ್ತಕ್ಕಂಥ ಒಡೆಯ
ಯಾರಿಪ್ಪ ನನ್ನಪ್ಪ?
ಈ ಚಿಕ್ಕ ಕಲಾ ತಂಡದ ಒಡೆಯನಾಗಿರ್ತಕ್ಕಂಥ ಶ್ರೀ ಗುರು ರೇವಣ ಸಿದ್ದೇಶ್ವರ ನಡೆದಾರಗಳಿಗೆ ಕೋಟಿ ಕೋಟಿ ಭಕ್ತಿ ನಮನಗಳನ್ನ ಹೇಳಿ ಯಾವ ಅಫ್ಜಲ್ಪುರ ತಾಲೂಕಿನ
ಹೇಳಿ. ಹಾ, ಕಲಬುರಗಿ ಜಿಲ್ಲಾ,
ಕಲಬುರಗಿ ಜಿಲ್ಲೆಯ ಕಲ್ಲೂರ ಗ್ರಾಮದಲ್ಲಿ
ಹೌದು,
ಈ ಕ್ಷೇತ್ರದ ಒಡೆಯ, ಈ ಕ್ಷೇತ್ರದ ಮಾಲಕ, ನಿಮ್ಮೆಲ್ಲರ ರಕ್ಷಕ ಆಗಿರ್ತಕ್ಕಂಥ
ಇವ್ರ ಯಾರಿಗೌಡ್ರ?
ಗ್ರಾಮಕ್ಕೆ ಅದೇ ದೇವತೆ ಆಗಿರ್ತಕ್ಕಂಥ
ಯಾರಿಪ್ಪ ನನ್ನವ ಆದಿಶಕ್ತಿ?
ಈ ಕಾರ್ಯಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಯಾವ ಲಿಂಗರಾಯ ದೇವರ ಪವಿತ್ರ ಪಾದರಿಂದಕ್ಕೆ ಕೋಟಿ ಕೋಟಿ ಭಕ್ತಿ ನಮನಗಳನ್ನ ಸಮರ್ಪಿಸಿಕೊಂಡು
ಹಾ ಹಾ ಸಮರ್ಪಿಸಿಕೊಂಡು
ಇವತ್ತಿನ ದಿವಸದಲ್ಲಿ ಬಂಧುಗಳೇ,
ಏನ್ ಹೇಳುದದ್ರಿ ಗೌಡ್ರ ಮಾತ?
ತೆಲ್ಲೂರು ಗ್ರಾಮದಲ್ಲಿ ನಿಂಗರಾಯ ಮುತ್ಯನ ಜಾತ್ರೆ ತಾವೆಲ್ಲ ಬಹಳ ಭಕ್ತಿ ಭಾವದಿಂದ ನೆರವೇರಿಸಿರಿ
ನೆರವೇರಿಸಿರಿ.
ತಮಗೆಲ್ಲರಿಗೆ ಕೂಡಿರ್ತಕ್ಕಂತ ನಮ್ಮಪ್ಪನ ಸಕಲ ಭಕ್ತಾದಿಗಳೇ, ಆದಿತ್ಯನ ಅಂತ ಭಕ್ತಾದಿಗಳೇ, ತಾವೆಲ್ಲ ತನುಮನ ಸುತ್ತಿಟ್ಟು ಭಕ್ತಿ ಭಾವ ಸುತ್ತಿಟ್ಟು ಪವಿತ್ರ ಜನ್ಮ ತಕ್ಕೊಂಡು ಪವಿತ್ರ ಸ್ಥಾನಕ್ಕೆ ಬಂದು ಪವಿತ್ರ ಕಾರ್ಯದೊಳಗ ಭಾಗವಹಿಸಿರ್ತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ಕಲಾ ಅಭಿಮಾನಿಗಳೇ, ಗುರು ಹಿರಿಯರೇ, ತಾಯಿ ತಂದೆಯರೇ, ದೇವರ ಪೂಜಾರಿಗಳೇ, ಮಹಾತ್ಮರೇ,
ಹೌದು ಹೌದು. ಯಾರಿಪ್ಪ? ಹೌದು, ಹಾ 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 ಹಾ
ಸಮಜನೆ ವಾಲೆ ಕೋ ಇಶಾರಾ ಕಾಪಿ ಅಂತ ಅಷ್ಟ ಹೇಳಿದ್ರೆ ಗೊತ್ತಾಗ್ತದ, ಶಾರ್ಟ್ಕಟ್ ನಲ್ಲಿ ಮುಗಿತದ.
ಹೌದು.
ಇರ್ಲಿ ಬಂಧುಗಳೇ, ತಮಗೆಲ್ಲರಿಗೆ ಉತ್ನಾಳ ಕಲಾ ತಂಡದ ಪರವಾಗಿ ಕೋಟಿ ಕೋಟಿ ಭಕ್ತಿ ನಮನಗಳನ್ನ ಸಮರ್ಪಿಸಿಕೊಂಡು ವಿಶೇಷವಾದಂತಹ ಮಾತನ್ನ ಹೇಳ್ಬೇಕಾದ ಬಂಧುಗಳೇ,
ನೀವು ಮಾಡ್ರಿಪ್ಪ. ಏನ್ ಹೇಳುದದ್ರಿ ಗೌಡ್ರ ಮಾತ?
ಯಾವಾಗೇ ಒಂದು ವ್ಯಕ್ತಿ ಒಂದು ಮೆಟ್ಟಲಕ್ಕೆ ಮುಟ್ಟಬೇಕಾದ್ರೆ ಹಿಂದೊಬ್ಬನ ಕೈವಾಡ ಇರ್ತದ.
ಹೌದು.
ಇವತ್ತ ಉತ್ನಾಳ ಸಂಘ ಈ ಮೆಟ್ಟಲಕ್ಕೆ ಬರ್ಬೇಕಾದ್ರ
ಇದಕ್ಕೆ ಯಾರ್ದು ಕೈವಾಡ ಆದ್ರಿಪ್ಪ?
ಇದಕ್ಕೆ ಆಧಾರ ಯಾರ್ದು ಅಂತ ಕೇಳಿದ್ರ ನಮ್ಮ ನಿಮ್ಮ ನಗಲಿ ಹೋಗಿರ್ತಕ್ಕಂತ
ಯಾರೀ ಗೌಡ್ರ?
ಎಲ್ಲಿ ಡೊಳ್ಳಿನ ಹಾಡ ನಡೀತದ ಅಲ್ಲಿಯ ತನಕ ತಮ್ಮ ಹೆಸರನ್ನ ತಮ್ಮ ಛಾಪನ್ನು ಮೂಡಿಸಿರ್ತಕ್ಕಂತ ಮಹಾನುಭಾವರು, ಮಾತಿನ ಮುತ್ತತ್ತೆ ಜಗತ್ತಿನೊಳಗೆ ಖ್ಯಾತಿ ಹೊಂದಿರತಕ್ಕಂತ ಮಹಾನ್ ಕಲಾವಿದ್ರು, ಸಾಂಗ್ಲಿ ಜಿಲ್ಲೆ ಜತ್ತ ತಾಲೂಕಿನ ಸುಕ್ಷೇತ್ರ ಸೊನ್ಯಾಳ ಗ್ರಾಮದ ಹನುಮಂತರಾಯಗೌಡರಿಗೆ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ ನಮಗೆಲ್ಲರಿಗೆ ಮತ್ತೊಮ್ಮೆ ವಂದನೆ ಮಾಡಿ ಕೇಳ್ಕೊಳ್ಳೋದೇನಂದ್ರ,
ಹಾ ಹಾ ಯಾರಿಪ್ಪ? ಹೇಳಿ ಏನ್ ಕೇಳುದದ್ರಿಪ್ಪ? ಕೈ ಮುಗಿದು ಕೇಳುದವ್ರಿಗೆ
ನಾವು ಮಾಡುವಂತ ಸೇವೆದಲ್ಲಿ ಏನಾರ ಲೋಪದೋಷಗಳಾಗ್ತಾವ, ಆಗಿರ್ತಕ್ಕಂಥ ತಪ್ಪನ ಬದಿಗಿತ್ತು ಒಪ್ಪನದ ಸ್ವೀಕಾರ ಮಾಡ್ಬೇಕಂತ ತಮಗೆ ವಿನಂತಿ ಮಾಡಿಕೊಂಡು, ಯಾಕ್ರಿ ಸೌಂಡ್ ಕೇಳಿಸಲಾಗ್ಯದ ಏನ್ರಿ ಗುಜ್ಬುಜ್ ಮಾತಾಡ್ತೀರಿ ನೀವು?
ಇಟ್ಟು ಮಾಡಿಕೊಂಡು ಬಾಳ ಅಂದ್ರ ಬಾಳ ಜನ ಮಾತು ಬಂಗಲ್ ನಡ್ದದ.
ನೋಡ್ರಿ ವ್ಯವಸ್ಥಾಪಕರ ಸೌಂಡ್ ಅವ್ರಿಗೆ ಬಹುಶಃ ಹಿಂದ್ ಕೇಳಿಸ್ಲಿಕ್ಕಿಲ್ಲ, ತಿರುರಿ ಸೌಂಡ್. ಅದಕ್ಕಿರ್ಲಿ
ಹಾ ಹಾ
ಬಂಧುಗಳೇ, ಇಲ್ಲಿ ನೇರವಾಗಿ ಏನಾಗ್ಬೇಕ ಅಂತ ಕೇಳಿದ್ರೆ ಕೆನ್ಸಲ್ ಕುರಿ ಹೆಚ್ಚು ತುಪ್ಪ ತೆಗಿಬೇಕಾಗಿದೆ.
ಹೌದಾ? ಹೆಂಗಂದ್ರಿಪ್ಪ?
ಈಗ ಹಿಂಡುವತ್ತು ತಾಳ್ಮೆಯಲ್ಲಿ ಉಳಿದಿಲ್ಲ.
ಹಾ ಹಾ
ಅದಕ್ಕೆ ಬಂಧುಗಳೇ, ನೀವೆಲ್ಲಾ ದೈವದವರು ಕೂತು ಕೇಳಿರಿ.
ಹೌದಾ? ಹೌದ್.
ಜೊತೆಯಲ್ಲಿ ಹಾಡಕ್ಕೆ ಬಂದಿರ್ತಕ್ಕಂತ ಬಸ್ನಾಳ ಕಲಾ ತಂಡ,
ಆ ಬಸನಾಳ ಕಲಾ ತಂಡದವರು,
ಇದು ಉತ್ನಾಳ ಮೇಳ.
ಹೌದು.
ಉತ್ನಾಳ ಮೇಳದಲ್ಲಿ ಮಾತಾಡ್ತಿರ್ತಕ್ಕಂಥವ್ರು ಯಾರಂದ್ರ ಅವ್ರು ನಮ್ಮ ಅಣ್ಣದಾರ,
ಯಾರಿಪ್ಪ?
ನಮ್ಮ ರೇವಣ ಸಿದ್ದಣ್ಣದಾರ.
ಹೌದು ಹೌದು
ತೆಳಗ ಮಾತಾಡ ಹಲ್ಸಂಗಿ ನಿರ್ವಾಣ ಅದಾರ.
ಹೌದು
ಇವರು ಮಹಾನ್ ಕಲಾವಿದರು, ದೊಡ್ಡ ಕಲಾವಂತರು.
ಹೌದಪ್ಪ ಹೌದು.
ಪಂಡಿತರು ಶಾಣ್ಯಾರು.
ಶಾಣ್ಯಾರು.
ಇಲ್ಲಿ ಕೇಳ್ರಿ, ಮಾತಿನ ಮಲುವದ, ಮಾತಿನ ಮರ್ಮದ, ದೈವ ತೂಕ ಮಾಡು ಲೆಕ್ಕದ.
ಏನಾದ್ರಿ ಗೌಡ್ರ ಮಾತಿನ ಮಲುವ? ಹೌದು.
ನಮ್ಮ ರೇವಣ ಸಿದ್ದಣ್ಣ ಮಾತಾಡೋ ಹೊತ್ತಿನಾಗ ಎರಡ್ ಮೂರು ಸಾರಿ ಹಲಸಂಗಿ ಬೀರೋಣ
ಏನ್ ಹೇಳ್ದಪ್ಪ?
ನಮ್ಮ ಡೊಳ್ಳಿನ ಹಾಡಿನೊಳಗೆ
ಹಾ
ಜಗ ಮೆಚ್ಚಿದ ಕಲಾವಂತರು ಯಾರ್ ನಾಡ್ನ ಹುಟ್ಟ್ಯಾರಂದ್ರ ಇಂಡಿ ತಾಲೂಕದಾಗ ಹುಟ್ಟ್ಯಾರ.
ಹೌದು ಹೌದು, ಇಂಡಿ ತಾಲೂಕ್ನಾಗ ಹುಟ್ಟ್ಯಾರ.
ಇಂಡಿ ತಾಲೂಕದಾಗ ಹುಟ್ಟ್ಯಾರ. ಅದೇ ಇಂಡಿ ತಾಲೂಕದಾಗ ಹುಟ್ಟಿದ ಹಲಸಂಗಿ ಬೀರೋಣ ಒಂದು ಮಾತಂದ.
ಏನಂದ್ರಿ ಗೌಡ್ರ ಮಾತ?
ಏನಂದಾನ ಏನಂದಾನ ಕೇಳ್ರಿ, ಅಪ್ಪಾಗ ಖೇಲ್ಕ ಮಜಾ,
ಹಾ ಹಿಂಗಂದ್ರೆ ಏನಪ್ಪ?
ಇನ್ನು ತಿಳಿತದ ಹಾಡ್ಕಿ ಮಜಾ.
ಹಾಡ್ಕಿ
ಏನಂದ ಬೀರೋಣ?
ಏನಂದ್ರಿಪ್ಪ?
ಎರಡ್ ಮೂರ್ ಸಾರಿ ಅಂದ, ಹಿಂದ ಬಂದವ್ರು ಯಾರಾರ, ಮುಂದ ಬಂದ ಮೇಲೆ ಯಾವದದ, ಊಟ ಮಾಡ್ದವ್ರು ಯಾರದಾರ, ಊಟ ಮಾಡ್ಲಾರ್ದವ್ರು ಯಾರದಾರ, ಎಲ್ಲಾ ಜನರಿಗೆ ಗೊತ್ತದ,
ಹಾ, ಎಷ್ಟು ಗಂಟೆಗೆ ಬಂದು, ಹೆಂಗ್ ಹೆಂಗ್ ಬಂದು,
ಎಲ್ಲಾ ಗೊತ್ತದ.
ಹೌದು.
ಇವತ್ತ ನಾವು ಉಪವಾಸ ಮಾಡಿದೆವು ಮಲ್ಕಾರ ಸಿದ್ಧನ ಮ್ಯಾಲ ಅಂತ ಹೇಳ್ದ.
ಹಾ, ಉಪವಾಸ ಮಾಡಿದ ಅಂತ ಹೇಳ್ದ. ಕರೆ ನಿಜವಾದ ಕಲವಂತವ
ನೋಡು ಬೀರೋಣ,
ಹೌದ.
ಎರಡ್ ಮೂರು ಸಾರಿ ಉತ್ನಾಳದವ್ರು ಮೊದ್ಲು ಉಂಡಾರ ಅಂತೇಳಿ ಎರಡ್ ಮೂರು ಸಾರಿ ಏನಂದಿ?
ಏನಂದ್ರಿ?
ನಾವು ಹಿಂದಿಗ ಮುಂದ್ ಬಂದವರು ನಾವು ಹಾಡ್ಲಗತ್ತೇವ್, ನಾವು ಉಂಡಿಲ್ಲ, ಉತ್ನಾಳದವ್ರು ಉಂಡಾರ ಅನ್ನೋ ಲೆಕ್ಕಕ್ಕೆ ಮಾತಾಡಿ ಮಾತಾಡಿದಿ ಮಾತಾಡಿ ಮಲ್ಕಾರ ಸಿದ್ದನ ಮೇಲೆ ಉಪವಾಸ ಮಾಡ್ತಂದಿದಿ.
ಮಾತಾಡಿರಿ ಹಾ
ನಾವು ನೋಡು, ಯಾರ ಉಂಡಿಲ್ಲ ಅನ್ನೋದು ಗೊತ್ತೈತೆ. ಈ ಮಾತು ಏನ ತಿಳಿದಂದಿ?
ಹೌದು ಹೌದು.
ಮಲ್ಕಾರ ಸಿದ್ದನ ಹೆಸರಿನ ಮೇಲೆ ಉಪವಾಸ ಮಾಡ್ತಂದ ಗಂಡ ಗಬ್ರು ನೀ ಯಾಕ ಮುಂಗೈ ತೋಳೇರ್ಸಿ ಉಂಡಿ?
ಒಂದು ಬಂದು ಸ್ಟೇಜ್ ಮೇಲೆ ಕೂತಿ
ಮಲ್ಕಾರ ಸಿದ್ದನ ಮೇಲೆ ಉಪವಾಸ ಮಾಡಿದಂತ ಹೇಳಿ ಹಂಗ, ಹಿಂದ ಹೋಗಿ ಉಂಡಿ ಹಂಗ? ನಮ್ಮ ಹೊಟ್ಟೆ ಹಸಿದಿತ್ತು ಉತ್ನಾಳದವರು, ಏ ಉಂಡೆ ನಮ್ಮ ಮನ್ಯಾಗ ಇವತ್ತು ರೊಟ್ಟಿ ಕೊಟ್ಟಿಲ್ಲ, ನಮ್ಮ ರೊಟ್ಟಿ ಕೊಟ್ಟಿಲ್ಲ ಇವತ್ತು ಅಪ್ಪನ ಮಾಡಿದಾಗ ಪ್ರಸಾದದ ಮತ್ತೆ ಪ್ರಸಾದ ಮಾಡಿನಿ ಹೋಗಿ ಅವನಲ್ಲಿ ಸೇವಾ ಮಾಡ್ಲಿಕ್ಕೆ ಹೋದ್ರೆ ನಾ ಅಲ್ಲಿ ಪ್ರಸಾದ ಮಾಡಿರ್ತ ನಮ್ಮ ಮನೆಯವ್ರು ನಮ್ಗೆ ತಾಕೀತು ಕೊಟ್ಟಾರ.
ನಾವು ಊಟ ಮಾಡೀವು. ಹಾ ಹಾ ಹೌದು
ನಾವ್ ಇಲ್ಲಿ ಉಳ್ಳಕ್ ಬಂದೇವು, ನಾವು ಉಳ್ಳಕ್ ನಮ್ಮ ಅಪ್ಪನ ಪ್ರಸಾದ ತೊಳಕ್ ನಮ್ಮ ಅಧಿಕಾರದ ಅಪ್ಪನ ಪುಣ್ಯದೊಳಗ ಭಾಗಿಯಾಗಬೇಕು, ಅದ್ರೊಳಗ ನಮ್ಮ ಹಕ್ಕದತ್ತೆ.
ಹೌದು. ಹೌದು,
ನಾವು ಬಂದು ನಿನಕಿತ್ತ ಮೊದಲು ನಾವು ಹಕ್ಕಿಲೆ ಉಂಡೆವು.
ಉಂಡಿದೆವು.
ನೀ ಅದೇ ಮಲ್ಕಾರ ಸಿದ್ಧರ ಮ್ಯಾಲ ಉಪವಾಸ ಮಾಡ್ತಂದವ ನೀವು ಹ್ಯಾಂಗ ಉಂಡ್ರಿ ಬಸ್ನಾಳದವರು?
ಹಾ ಹಾ ಹೆಂಗ ಉಂಡಿರಿ?
ಅಂದಿ ಏನು ತಿಳಿದು ಉಂಡಿ ಏನು ತಿಳಿದು ಹೇಳು, ಮಂಗಳಾರತಿ ಮಾಡು.
ಇಷ್ಟೇ ಅದ ಮಾತ.
ಇಷ್ಟೇ ಅದು, ಮತ್ತೊಂದು ಏನೂ ಇಲ್ಲ. ಯಥಾ ಪ್ರಕಾರವಾಗಿ ಸತ್ಯಸುಂದರ ನಾಲ್ಕು ನೋಡಿ ಖ್ಯಾಲಿ ಹಾಡಿ ಖ್ಯಾಲಿ ಹಾಡೋಕ್ಕಿಂತ ಮುಂಚಿತವಾಗಿ
ಹಾಡಿ ಏನ್ ಹೇಳುದಾದ್ರಿ ಇನ್ನೊಂದು ಮಾತ
ಇಲ್ಲೊಬ್ರು ಹಿರಿಯರು ಬಂದ್ ನಮ್ ಕಿವಿ ಮಾತು ಹೇಳ್ಯಾರ. ಏನಂತ ಕೇಳಿದ್ರ, ಇಲ್ಲೊಂದ್ ಸ್ವಲ್ಪ ಚರ್ಚಾ ರೂಪವಾಗಿ ಐದೊಂದು ಮಿನಿಟ್ ಮಾತಾಡೋ ಸಲುವಾಗಿ ಒಂದ್ ವಿಷಯ ಇಡುವಂತ ಹೇಳ್ಯಾರ.
ಏನ್ರಿಪ್ಪ? ಹೌದು.
ವಿಷಯ ಯಾವ್ದತ್ತ ಕೇಳಿದ್ರ ಶಾಂತಿ ಮತ್ತು ಕ್ರಾಂತಿ.
ಹಾ, ಮತ್ ಶಾಂತಿ ಮತ್ತು ಕ್ರಾಂತಿ.
ಶಾಂತಿಯಿಂದ ಒಳ್ಳೆ ಕಾರ್ಯ ಏನಾಯ್ತು, ಕ್ರಾಂತಿದಿಂದ ಒಳ್ಳೆ ಕಾರ್ಯ
ಏನ ಸೌಂಡ್ ಸಿಸ್ಟಮ್ ಸೌಂಡ್ ಬಿಡಪ್ಪ.
ಅಂತಕ್ಕಂತ ವಿಷಯ ಇಟ್ಟದ. ಗಬ್ಸಾವಳಿಗೆ ರೇವಣ ಸಿದ್ದಣ್ಣವ್ರು ಯಾವಾಗ ವಿಷಯ ಹಿಡಿತಾರ?
ಅಂಬ ಹೌದು
ಅಂಬಣ್ಣೂರ್ ಅಂಬಣ್ಣೂರ್ ರೇವಣ ಸಿದ್ದಣ್ಣ ಯಾವಾಗ ವಿಷಯ ಹಿಡಿತಾರ, ಆ ವಿಷಯ ಹಿಟ್ಟಿ ಹೇಳಿ ಬಿಟ್ಟಿರ್ತಕ್ಕಂತ ವಿಷಯ ನಮ್ಮ ಅಪ್ಪ ಎಟ್ಟು ಜ್ವಾಳ ಕೊಟ್ಟ ನಟ್ಟು ನಿಂಗರಾಯ ಮುತ್ತನ ಪೊಲಿಯೋ ಪೊಳಿ ಒಳಗೆ ಬಿತ್ತು ಅಂತ ಪ್ರಯತ್ನ ಮಾಡ್ತೇವಿ ಅನ್ನುವಂತ ಮಾತನ್ನು ಹೇಳಿ ತಾವೆಲ್ಲ ದೈವದವರು ತಮ್ಮ ಮನೆ ಮಕ್ಕಳು ಉತ್ನಾಳ ಮಕ್ಕಳಲ್ಲ, ಇವು ಬಸ್ನಾಳ ಮಕ್ಕಳಲ್ಲ, ಎರಡೂ ಮಕ್ಕಳು ನಮ್ಮ ಊರಿಗೆ ಹಾಡಕ್ ಬಂದವ್ರ ನಮ್ಮ ಮನೆ ಮಕ್ಕಳ ತಿಳ್ಕೊಂಡು ನಿಮ್ಮ ಮುಡಿ ಒಳಗೆ ಹಾಕೋಬೇಕು ವಿನಂತಿ ಮಾಡ್ಕೊಂಡು ಖ್ಯಾತಿ ಹಾಡಿ ಅನುಭಾವಿ ಕಲಾವಂತರಿ ಪಾಳಿ ಹೊಕ್ಕದ ನೋಡೋಣ ಹ್ಯಾಂಗ ಹ್ಯಾಂಗ್ ಬರ್ತದ ಟಾಂಗ.
ಹೌದು ಮಾಡ್ತೀವಿ. ಹೇಳಿ ಹೌದು ಹೌದು. ಹಾ, ಉಪವಾಸದ ಕಲಾವಂತರಿಗೆ.